Pratidina Devara Vakya.
ಕೀರ್ತನೆಗಳು 91ನೇ ಅಧ್ಯಾಯ 1ನೇ ವಾಕ್ಯ. ಪರಾತ್ಪರನ ಮೊರೆಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು. ಈ ವಾಕ್ಯದಲ್ಲಿ ನಾವು ಸುರಕ್ಷಿತವಾಗಿರುವುದು ಹೇಗೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಲೋಕದಲ್ಲಿ ಹಲವಾರು ಕೇಡುಗಳು, ಆಪತ್ತುಗಳು, ಸೈತಾನನ ಕ್ರಿಯೆಗಳು, ವಿರೋಧಗಳು ಇದ್ದೇ ಇದೆ. ಇದೆಲ್ಲವುಗಳ ಮಧ್ಯದಲ್ಲಿ ನಾವು ಸುರಕ್ಷಿತವಾಗಿ ಜೀವಿಸಬೇಕಂದ್ರೆ ಏನ್ ಮಾಡಬೇಕೆಂಬುದಾಗಿ ಇಲ್ಲಿ ತಿಳಿಸುತ್ತಾ, ಪರಾತ್ಪರನ ಮೊರೆಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು ಎಂಬುದಾಗಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಅಂದರೆ ದೇವರ ಮೊರೆಯನ್ನ ಹೊಕ್ಕಬೇಕು ಅಂದರೆ ಅದು ನಮ್ಮ ಆಯ್ಕೆಯಾಗಿದೆ. ನಾವು ದೇವರನ್ನ ಆಶ್ರಯಿಸಿಕೊಂಡು ಆತನ ಮರೆಯಲ್ಲಿ, ಆತನ ಆಳ್ವಿಕೆಯೊಳಗೆ ನಮ್ಮನ್ನು ಪೂರ್ಣವಾಗಿ ಒಪ್ಪಿಸಿಕೊಟ್ಟು ಜೀವಿಸುವಾಗ ದೇವರ ಸುರಕ್ಷತೆ ನಮ್ಮ ಮೇಲೆ ಇರುತ್ತದೆ. ಎಲ್ಲ ಕೇಡುಗಳಿಂದ, ಆಪತ್ತುಗಳಿಂದ ಆತನು ನಮ್ಮನ್ನ ತಪ್ಪಿಸಿ ಕಾಪಾಡಿ ಮುನ್ನಡೆಸುತ್ತಾನೆ. ಹಾಗಾಗಿ ಇದರ ಆರಂಭವು ನಮ್ಮಿಂದಲೇ ಆಗಬೇಕು. ನಾವು ಯಾರನ್ನ ಆಶ್ರಯಿಸಿಕೊಂಡು ಯಾರ ಮರೆಯಲ್ಲಿ ಜೀವಿಸುತ್ತಾ ಇದ್ದೇವೆಂಬುದನ್ನು ನಾವು ಸ್ಪಷ್ಟವಾಗಿ ಅರಿತಿರಬೇಕು. ದೇವರ ಮೇಲಿರುವಂಥ ಭರವಸೆಯಿಂದ, ನಂಬಿಕೆಯಿಂದ ಸ್ವಲ್ಪವೂ ಕೂಡ ಕದಲಬಾರದು. ಯಾವಾಗಲೂ ಕೂಡ ಎಲ್ಲ ಪರಿಸ್ಥಿತಿಯ ಮಧ್ಯದಲ್ಲಿ ಕೂಡ ದೇವರಿಗೆ ಮೆಚ್ಚುಗೆಯಾಗಿ ಆತನನ್ನು ಮೆಚ್ಚಿಸುವ ರೀತಿಯಲ್ಲಿ ನಾವು ಜೀವಿತವನ್ನು ನಡೆಸುವುದಾದರೆ ದೇವರ ಸುರಕ್ಷತೆಯ ಬೇಲಿ ನಮ್ಮ ಸುತ್ತಲೂ ಕೂಡ ಇರುತ್ತದೆ. ಯಾವ ಕೇಡುಗಳು, ಯಾವ ಶತ್ರುಗಳು ನಮ್ಮನ್ನು ಮುಟ್ಟುವುದಕ್ಕೆ ಸಾಧ್ಯವಿಲ್ಲ. ದಾವೀದನ ಜೀವಿತ ಇದಕ್ಕೊಂದು ಸ್ಪಷ್ಟವಾದ ಉದಾಹರಣೆ. ದಾವೀದನ ಜೀವಿತದಲ್ಲಿ ನೋಡುವಾಗ ಅವನಿಗೆ ವಿರೋಧವಾಗಿ ಹಲವಾರು ಶತ್ರುಗಳು, ಹಲವಾರು ವಿರೋಧಗಳು, ಅನೇಕ ಜನರು ಪ್ರಾಣವನ್ನು ತೆಗೆಯಬೇಕು ಎಂಬುದಾಗಿ ಸೈನ್ಯಗಳ ಹಾಗೆ ಓಡಾಡುತ್ತಾ ಇದ್ದರು. ಆದರೂ ಕೂಡ ದಾವೀದನ ಜೀವಿತವು ಅದೆಲ್ಲವುಗಳಿಂದ ತಪ್ಪಿಸಲ್ಪಟ್ಟಿತು. ಅದೆಲ್ಲವುಗಳ ಮಧ್ಯದಲ್ಲಿ ಕೂಡ ಸುರಕ್ಷಿತವಾಗಿ ಕಾಪಾಡಲ್ಪಟ್ಟಿತು. ಕಾರಣ, ದಾವೀದನು ದೇವರನ್ನ ಮೊರೆ ಹೊಕ್ಕಿ ಆತನ ಆಶ್ರಯದಲ್ಲಿ ಸುರಕ್ಷಿತವಾಗಿ ಜೀವಿಸಿದನು. ಆದ್ದರಿಂದಲೇ ವಿರೋಧವಾದ ಕ್ರಿಯೆಗಳು ಬಲಿಷ್ಠವಾಗಿ, ದೊಡ್ಡದಾಗಿ, ಹೆಚ್ಚಾಗಿ ಕಂಡರೂ ಕೂಡ ದಾವೀದನ ಜೀವಿತದಲ್ಲಿ ಅದು ಕಿಂಚಿತ್ತೂ ಕೂಡ ಬಾಧೆಯನ್ನು ಉಂಟು ಮಾಡುವುದಕ್ಕೆ ಸಾಧ್ಯವಾಗಲೇ ಇಲ್ಲ. ನಮ್ಮ ಜೀವಿತವು ಕೂಡ ಅಂತಹ ಸುರಕ್ಷತೆಯಲ್ಲಿರುವುದಕ್ಕೆ ಸಾಧ್ಯ. ನಾವು ದೇವರನ್ನ ಮೊರೆ ಹೊಕ್ಕಿ ಆತನ ಆಶ್ರಯದಲ್ಲಿ ಜೀವಿಸುವುದಾದರೆ, ಮುನ್ನಡೆಯುವುದಾದರೆ ಖಂಡಿತವಾಗಿ ಅಂತಹ ಸುರಕ್ಷತೆಯನ್ನು, ಅಷ್ಟು ಮಾತ್ರವಲ್ಲ, ಜಯಗಳನ್ನು, ಆಶೀರ್ವಾದಗಳನ್ನು ಕೂಡ ಪೂರ್ಣವಾಗಿ ಹೊಂದಬಹುದು ಎಂಬುದನ್ನು ತಿಳಿದು ಪರಾತ್ಪರನ ಮೊರೆ ಹೊಕ್ಕಿದವರಾಗಿ ಆತನ ಆಶ್ರಯದಲ್ಲಿ ಸುರಕ್ಷಿತವಾಗಿ ಜಯದೊಟ್ಟಿಗೆ, ಆಶೀರ್ವಾದದೊಟ್ಟಿಗೆ ಜೀವಿತವನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತವಾಗಿರುವನು. ಅಪ್ಪ, ನಾವು ನಿಮ್ಮ ಮೊರೆ ಹೊಕ್ಕಿದವರಾಗಿ ನಿಮ್ಮನ್ನೇ ಆಶ್ರಯಿಸಿಕೊಂಡು ನಿಮ್ಮ ಸುರಕ್ಷತೆಯಲ್ಲಿ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲ ವಿಧವಾದಂಥ ವಿರೋಧಗಳು, ಶತ್ರುವಿನ ಕ್ರಿಯೆಗಳು, ಮನುಷ್ಯರ ಕುಯುಕ್ತಿಗಳು, ವಿರೋಧವಾಗಿ ಬರುವಂಥ ಎಲ್ಲ ಕೇಡಿನ ಕಾರ್ಯಗಳು, ಎಲ್ಲ ಬಾಧೆಗಳು ಕೂಡ ನೀಗಿ ಹೋಗಲೆಂಬುದಾಗಿ ಯೇಸುವಿನ ನಾಮದಲ್ಲಿ ಕಟ್ಟಳೆ ಕೊಡುತ್ತಾ ಇದ್ದಾನೆ. ಈಗಲೇ ಅಪ್ಪ ನಿನ್ನ ಮಕ್ಕಳ ಸುತ್ತಲೊಂದು ಸುರಕ್ಷತೆಯ ಬೇಲಿ ಹಾಕಲ್ಪಡಲಿ. ನಿನ್ನ ರಕ್ತ ಕೋಟೆಯೊಳಗೆ ಮರೆ ಮಾಡಿಕೊ. ಯಾವ ಕೇಡುಗಳು ಹತ್ತಿರಕ್ಕೆ ಬರದೇ ಇರುವಂತೆ, ಯಾವ ವ್ಯಾಧಿಗಳು ಅಪ್ಪ ಸೋಕದೇ ಇರುವಂತೆ, ಯಾವ ಶತ್ರುವಿನ ಕ್ರಿಯೆಗಳು ಕೂಡ ಜಯ ಹೊಂದದೇ ಇರುವಂತೆ ನೀನಪ್ಪ ಪರಾಂಬರಿಸಿ ಆಶೀರ್ವದಿಸಿ ಜಯದಲ್ಲಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ದಾವೀದನ ಸಂಗಡ ಇದ್ದ ಹಾಗೆ ನಿನ್ನ ಮಕ್ಕಳ ಸಂಗಡ ನೀನಿದು ಕರ್ತನೆ, ಸುರಕ್ಷತೆಯಲ್ಲಿ ಪರಾಂಬರಿಸಿ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಆತಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.